ವಿದ್ಯಾರ್ಥಿಗಳೇ, ಹತ್ತನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಮೂರು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಅನ್ನೋ ಪಾಠದ ಅಭ್ಯಾಸ ಮೂರು ಪಾಯಿಂಟ್ ಎರಡರ ಮೂರನೇ ಲೆಕ್ಕವನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ಮೂರನೇ ಲೆಕ್ಕ, ಕೆಳಗಿನ ಸಮಸ್ಯೆಗಳಿಗೆ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ರಚಿಸಿ ಮತ್ತು ಆದೇಶ ವಿಧಾನದಿಂದ ಅವುಗಳ ಪರಿಹಾರಗಳನ್ನು ಕಂಡುಹಿಡಿಯಿರಿ. ಅದರಲ್ಲಿ ಒಂದನೇ ಲೆಕ್ಕ, ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಮತ್ತು ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಬರ್ಕೊಳ್ಳೋಣ, ಮೊದಲನೇ ಸಂಖ್ಯೆ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ, ಎರಡನೇ ಸಂಖ್ಯೆ ವೈ ಆಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಏನು ಕೊಟ್ಟಿದ್ದಾರೆ, ಎರಡು ಸಂಖ್ಯೆಗಳ ವ್ಯತ್ಯಾಸ ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇ ಸಂಖ್ಯೆ ಎಕ್ಸು, ಎರಡನೇ ಸಂಖ್ಯೆ ವೈ, ಅವೆರಡರ ವ್ಯತ್ಯಾಸ ಅಂದರೆ ಮೈನಸ್ಸು, ಎಷ್ಟಾಗುತ್ತಂತೆ, ಇಪ್ಪತ್ತಾರು ಆಗುತ್ತಂತೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಹಾಗೆ ಇನ್ನೊಂದು ಕೊಟ್ಟಿದ್ದಾರೆ ನೋಡಿ, ಒಂದು ಸಂಖ್ಯೆಯು ಇನ್ನೊಂದರ ಮೂರರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಅಂದರೆ ದೊಡ್ಡದು ಮೂರು ಪಟ್ಟಿದೆ ಅಂತ. ಹಂಗಾದ್ರೆ ದೊಡ್ಡದೇ ಆದಿದ್ರಲ್ಲಿ ಕಳೀತಾ ಇರೋದು ಯಾವುದರಿಂದ, ಎಕ್ಸಿಂದ, ಹಾಗಾಗಿ ಎಕ್ಸ್ ದೊಡ್ಡದು ಅಂತ. ಅದು ಏನಿದೆ, ಇನ್ನೊಂದು ಸಂಖ್ಯೆಯ ಮೂರು ಪಟ್ಟಿದೆಯಂತೆ, ಹಾಗಾಗಿ ಮೂರು ವೈ ಅಂತ ಬರ್ಕೊಂಬಿಡೋಣ. ಇದನ್ನು ಸಮೀಕರಣ ಎರಡು ಅಂತ ಕರೆಯೋಣ. ಈಗ ನಾವೇನು ಮಾಡೋಣ, ಸಮೀಕರಣ ಒಂದರಲ್ಲಿ ಎರಡನ್ನು ಹಾಕ್ಬಿಡೋಣ. ಎರಡನ್ನು ಒಂದರಲ್ಲಿ ಹಾಕಿದಾಗ ಅಂದರೆ ಎಕ್ಸ್ ಜಾಗದಾಗ ಏನೋ ಮೂರು ವೈ ಹಾಕ್ಬಿಡೋಣ. ಅಲ್ಲಿಗೆ ಸಮೀಕರಣ ಎರಡು ಹೇಳುತ್ತೆ X minus Y is equal to ಇಪ್ಪತ್ತಾರು. ಎಕ್ಸ್ ಜಾಗದಲ್ಲಿ ಏನಾಕನ, ಮೂರು Y minus Y is equal to ಇಪ್ಪತ್ತಾರು. ಅಲ್ಲಿ ಮೂರು ವೈಯಲ್ಲಿ ಒಂದು ವೈ ಹೋದರೆ ಎರಡು ವೈ, ಎರಡು ವೈ is equal to ಇಪ್ಪತ್ತಾರು. ಸೊ ಒರೇ ಗುಣಾಕಾರ ಮಾಡೋಣ, ವೈ is equal to ಇಪ್ಪತ್ತಾರು ಬೈ ಎರಡು. ಈ ಕಡೆ ಮಾಡೋಣ, ವೈ is equal to ಎರಡೊಂದಲೇ ಎರಡು ಹದಿಮೂರಲೆ. ಸೊ ಹಾಗಾಗಿ ವೈ ಬೆಲೆ ಏನು ಬಂತು, ಹದಿಮೂರು ಬಂತು. ಈ ವೈ is equal to ಹದಿಮೂರನ್ನು Y is equal to ಹದಿಮೂರನ್ನು ಎರಡರಲ್ಲಿ ಹಾಕೋಣ. ಎರಡರಲ್ಲಿ ಹಾಕಿದಾಗ ಆಗ ಎರಡೇನು ಹೇಳುತ್ತೆ, ವೈ is equal to ಮೂರು ವೈ ಅಂತ ಹೇಳುತ್ತೆ. ಹಾಗಾಗಿ ಎಕ್ಸ್ is equal to ಮೂರು, ವೈ ಜಾಗದಲ್ಲಿ ಏನು ಹಾಕೋಣ, ಹದಿಮೂರು. ಈಗ ಎಕ್ಸ್ is equal to ಹದಿಮೂರು ಮೂರಲೆ ಮೂವತ್ತೊಂಬತ್ತು. ಅಲ್ಲಿಗೆ ಏನು, ಮೊದಲನೇ ಸಂಖ್ಯೆ ಎಕ್ಸ್ ಎಷ್ಟು ಮೂವತ್ತೊಂಬತ್ತು, ಎರಡನೇ ಸಂಖ್ಯೆ ವೈ ಎಷ್ಟು ಹದಿಮೂರು. ಇಷ್ಟು ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ಮೊದಲನೇ ಸಂಖ್ಯೆ ಎಕ್ಸ್ ಮೂವತ್ತೊಂಬತ್ತು, ಎರಡನೇ ಸಂಖ್ಯೆ ವೈ ಹದಿಮೂರು. ಎರಡನೇ ಲೆಕ್ಕ, ಎರಡು ಪರಿಪೂರಕ ಕೋನಗಳಲ್ಲಿ ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ, ಅವುಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಪೂರಕ ಪರಿಪೂರಕ ಕೋನ ಅಂತಂದ್ರೆ ಏನು ಅಂದರೆ, ಯಾವುದೇ ಎರಡು ಪಾರ್ಶ್ವ ಕೋನಗಳನ್ನು ಕೂಡಿದ್ರೆ, ಅಕ್ಕಪಕ್ಕದ ಕೋನಗಳನ್ನು ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಬರಬೇಕು. ಅಂಥ ಕೋನಗಳನ್ನು ಪರಿಪೂರಕ ಕೋನಗಳು ಅಂತ ಕರೀತಾರೆ. ಇಲ್ಲಿ ನಾವೇನು ತಗೊಳ್ಳೋಣ, ಇದರಲ್ಲಿ ದೊಡ್ಡ ಕೋನ ಅಂತ ಕೊಟ್ಟಿದ್ದಾರೆ. ದೊಡ್ಡ ಕೋನ ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ, ಚಿಕ್ಕ ಕೋನ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ.
ಈಗ ಏನು ಕೊಟ್ಟಿದ್ದಾರೆ, ದೊಡ್ಡ ಕೋನವು ಚಿಕ್ಕ ಕೋನಕ್ಕಿಂತ ಹದಿನೆಂಟು ಡಿಗ್ರಿ ಅಧಿಕವಾಗಿದೆ ಅಂತ. ಅಂದರೆ ದೊಡ್ಡ ಕೋನದಲ್ಲಿ ಚಿಕ್ಕ ಕೋನ ಕಳೆದ್ರೆ, ಅಂದರೆ ಎಕ್ಸ್ ಅಲ್ಲಿ ವೈ ಕಳೆದ್ರೆ ಹದಿನೆಂಟು ಡಿಗ್ರಿ ಬರುತ್ತಂತೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಇನ್ನು ಪರಿಪೂರಕ ಅಂತಂದರೆ ಹೇಳಿದ್ನಲ್ಲ, ಎರಡು ಕೋನಗಳನ್ನು ಕೂಡಿದ್ರೆ ನೂರ ಎಂಬತ್ತು ಡಿಗ್ರಿ ಬರಬೇಕು. ಎರಡು ಕೋನ ಯಾವುದು? ಒಂದನೇ ಕೋನ ಎಕ್ಸು, ಎರಡನೇ ಕೋನ ವೈ, ಎರಡು ಕೂಡಿದ್ರೆ ಎಷ್ಟು ಬರಬೇಕು? ನೂರ ಎಂಬತ್ತು ಡಿಗ್ರಿ. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಸಮೀಕರಣ ಒಂದೇನಿದೆ, ಈಕ್ವೇಷನ್ ಒಂದನ್ನು ಸಾಲ್ವ್ ಮಾಡೋಣ. ಅಂದರೆ ಅದರಲ್ಲಿ ಯಾವ್ದಾದ್ರು ಒಂದು ಬೆಲೆ ತೆಗೆದುಕೊಳ್ಳೋಣ. ಈಗ ನಾವೇನು ಮಾಡೋಣ, ಈ ವೈಯನ್ನು is equal ಟುನಿಂದ ಆ ಕಡೆ ಕಳಿಸ್ಬಿಡೋಣ. ಆಗ ಎಕ್ಸ್ is equal to ಹದಿನೆಂಟು ಪ್ಲಸ್ ವೈ. ಇದನ್ನು ಸಮೀಕರಣ ಮೂರು ಅಂತ ಕರೆಯೋಣ. ಮೂರನ್ನು ಎರಡರಲ್ಲಿ ಹಾಕೋಣ. ಮೂರನ್ನು ಎರಡರಲ್ಲಿ ಹಾಕಿದಾಗ ಮೂರೇನು ಹೇಳುತ್ತೆ? ಸಮೀ ಫಸ್ಟು ಸಮೀಕರಣ ಎರಡು ಹೇಳುತ್ತೆ, X plus Y is equal to ನೂರ ಎಂಬತ್ತು. ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? ಹದಿನೆಂಟು ಪ್ಲಸ್ ವೈ ಹಾಕಬೇಕು. Plus Y is equal to ನೂರ ಎಂಬತ್ತು. ಇಲ್ಲಿ ಹದಿನೆಂಟು ಪ್ಲಸ್ ಇಲ್ಲೊಂದು ವೈ ಇದೆ, ಇಲ್ಲೊಂದು ವೈ ಇದೆ, ಕೂಡಿದ್ರೆ ಎರಡು ವೈ ಆಯಿತು, is equal to ನೂರ ಎಂಬತ್ತು. ಈಗ ಎರಡು ವೈ ಅಲ್ಲೇ ಇರುತ್ತೆ. ಈ ಹದಿನೆಂಟನ್ನು is equal to ನಿಂದ ಈ ಕಡೆ ಕಳಿಸಿದಾಗ ಮೈನಸ್ ಹದಿನೆಂಟು ಆಗುತ್ತೆ. ಎರಡು ವೈ is equal to ನೂರ ಎಂಬತ್ತರಲ್ಲಿ ಹದಿನೆಂಟು ಹೋದರೆ ನೂರ ಅರವತ್ತೆರಡು ಆಗುತ್ತೆ. ಎಷ್ಟು? ನೂರ ಅರವತ್ತೆರಡು. ಈಗ ಹೊರೆ ಗುಣಾಕಾರ ಮಾಡೋಣ. ವೈ is equal to ನೂರ ಅರವತ್ತೆರಡು ಡಿವೈಡೆಡ್ ಬೈ ಎರಡು. ವೈ is equal to ಎರಡೊಂದಲೇ ಎರಡು ಎಂಟ್ಲೆ, ಅದ ಎರಡೊಂದಲೇ. ಅಲ್ಲಿ ವೈ ಬೆಲೆ ಎಷ್ಟು ಬಂತು? ಎಂಬತ್ತೊಂದು ಬಂತು. ಈಗ ವೈ ಬೆಲೆ ಎಂಬತ್ತೊಂದು ಏನಿದೆ, ವೈ ಬೆಲೆ ಎಂಬತ್ತೊಂದನ್ನು ಸಮೀಕರಣ ಮೂರರಲ್ಲಿ ಹಾಕೋಣ. ಮೂರರಲ್ಲಿ ಹಾಕಿದಾಗ ಮೂರೇನು ಹೇಳುತ್ತೆ? ಎಕ್ಸ್ is equal to ಹದಿನೆಂಟು plus Y. X is equal to ಹದಿನೆಂಟು ಅಂದರೆ ಹದಿನೆಂಟು, ವೈ ಜಾಗದಲ್ಲಿ ಏನು ಹಾಕಬೇಕು? ಎಂಬತ್ತೊಂದು ಹಾಕಬೇಕು. ಎಕ್ಸ್ is equal to ನೋಡಿರಿ ಒಂದು ಎಂಟು ಕೂಡಿದ್ರೆ ಒಂಬತ್ತು, ನೆಕ್ಸ್ಟ್ ಎಂಟು ಒಂದು ಕೂಡಿದ್ರೆ ಒಂಬತ್ತು. ಎಕ್ಸ್ is equal to ಎಷ್ಟು ಬಂತು? ತೊಂಬತ್ತೊಂಬತ್ತು ಬಂತು. ಹಾಗಾಗಿ ದೊಡ್ಡ ಕೋನ ಎಕ್ಸ್ is equal to ತೊಂಬತ್ತೊಂಬತ್ತು ಡಿಗ್ರಿ, ಸಣ್ಣ ಕೋನ ವೈ is equal to ಎಂಬತ್ತೊಂದು ಡಿಗ್ರಿ ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ಮೂರನೇ ಲೆಕ್ಕ, ಕ್ರಿಕೆಟ್ ತಂಡವೊಂದರ ತರಬೇತುಗಾರ್ತಿಯು ಏಳು ಬ್ಯಾಟ್ಗಳು ಮತ್ತು ಆರು ಚೆಂಡುಗಳನ್ನು ಮೂರು ಸಾವಿರದ ಎಂಟುನೂರಿಗೆ ಕೊಂಡುಕೊಳ್ಳುತ್ತಾರೆ. ಆ ಬಳಿಕ ಮೂರು ಬ್ಯಾಟ್ಗಳು ಮತ್ತು ಐದು ಚೆಂಡುಗಳನ್ನು ಅವರು ಸಾವಿರದ ಏಳ್ನೂರ ಐವತ್ತಕ್ಕೆ ಕೊಳ್ಳುತ್ತಾರೆ. ಪ್ರತಿಯೊಂದು ಬ್ಯಾಟ್ ಮತ್ತು ಪ್ರತಿಯೊಂದು ಚೆಂಡಿನ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಇಲ್ಲಿ ಏನು ಬರ್ಕೊಳ್ಳೋಣ, ಒಂದು ಬ್ಯಾಟ್ನ ಬೆಲೆ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ, ಒಂದು ಬಾಲ್ನ ಬೆಲೆ ವೈ ಆಗಿರಲಿ ಅಂತ ಬರ್ಕೊಳ್ಳೋಣ.
ಈಗ ಈ ಲೆಕ್ಕದ ಪ್ರಕಾರ ಏಳು ಬ್ಯಾಟು ಆರು ಚೆಂಡು ಅಂತ ಕೊಟ್ಟಿದ್ದಾರೆ. ಏಳು ಬ್ಯಾಟು ಅಂತಂದರೆ ಏಳು ಎಕ್ಸ್ ಪ್ಲಸ್ ಆರು ಚೆಂಡು ಅಂತಂದರೆ ಚೆಂಡು ಬಾಲು ಎರಡು ಒಂದೇ, ಹೌದಾ? ಆರು ಚೆಂಡು ಅಂತಂದರೆ ವೈ is equal to ಎಷ್ಟು? ಮೂರು ಸಾವಿರದ ಎಂಟುನೂರು. ಇದನ್ನು ಸಮೀಕರಣ ಒಂದು ಅಂತ ಕರೆಯೋಣ. ನೆಕ್ಸ್ಟು ಮೂರು ಬ್ಯಾಟು ಐದು ಚೆಂಡು ಅಂತ ಕೊಟ್ಟಿದ್ದಾರೆ. ಅಂದರೆ ಮೂರು ಎಕ್ಸ್ ಪ್ಲಸ್ ಐದು ಚೆಂಡು ಅಂದರೆ ಐದು ವೈ is equal to ಸಾವಿರದ ಏಳ್ನೂರ ಐವತ್ತು. ಇದನ್ನು ಸಮೀಕರಣ ಎರಡು ಅಂತ ಕರೆಯೋಣ. ಈಗ ನಾವೇನು ಮಾಡೋಣ, ಸಮೀಕರಣ ಒಂದನ್ನು, ಈಕ್ವೇಷನ್ ಒಂದನ್ನು ರೀರೈಟ್ ಮಾಡ್ಕೊಳ್ಳೋಣ. ಏಳು ಎಕ್ಸ್ ಪ್ಲಸ್ ಆರು ವೈ is equal to ಮೂರು ಸಾವಿರದ ಎಂಟುನೂರು. ಈಗ ನಾವೇನು ಮಾಡೋಣ, ಆರು ವೈಯನ್ನು is equal ಟುನಿಂದ ಆ ಕಡೆ ತಗೊಂಡೋಗೋಣ. ಏಳು ಎಕ್ಸ್ is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ. ಈಗ ಹೊರೆ ಗುಣಾಕಾರ ಮಾಡೋಣ ಏಳನ್ನು. ಎಕ್ಸ್ is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಡಿವೈಡೆಡ್ ಬೈ ಏಳು. ಇದನ್ನು ಸಮೀಕರಣ ಮೂರು ಅಂತ ಕರೆಯೋಣ. ಈಗ ಮೂರನ್ನು ಎರಡರಲ್ಲಿ ಹಾಕೋಣ. ಮೂರನ್ನು ಎರಡರಲ್ಲಿ ಹಾಕಿದಾಗ ಮೂರನ್ನು ಎರಡರಲ್ಲಿ ಹಾಕಿದಾಗ ಫಸ್ಟು ಮೂರೇನು ಎರಡನ್ನೇನು ಹೇಳುತ್ತೆ? ಮೂರು ಎಕ್ಸ್ ಪ್ಲಸ್ ಐದು ವೈ is equal to ಸಾವಿರದ ಏಳ್ನೂರ ಐವತ್ತು. ಈಗ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? ಸಮೀಕರಣ ಮೂರು ಹಾಕಬೇಕು. ಮೂರು ಇಂಟು ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಡಿವೈಡೆಡ್ ಬೈ ಏಳು ಪ್ಲಸ್ ಐದು ವೈ is equal to ಸಾವಿರದ ಏಳ್ನೂರ ಐವತ್ತು. ಇಲ್ಲೇನೂ ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಹಂಗಾಗಿ ಈಗ ನಾವು ಲಾಸ ತೆಗೆದುಕೊಂಡ್ರೆ ಏಳು, ಇದು ಮೂರು, ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ. ಇದು ಏನು ಮಾಡೋಣ, ಏಳರಿಂದ ಐದನ್ನು ಗುಣಿಸ್ಕೊಳ್ಳೋಣ. ಅಲ್ಲಿಗೆ ಏಳೈದಲೆ ಮೂವತ್ತೈದು ವೈ is equal to ಸಾವಿರದ ಏಳ್ನೂರ ಐವತ್ತು. ಈಗ ಏನು ಮಾಡೋಣ, ಮೂರರಿಂದ ಇದನ್ನು ಗುಣಿಸ್ಕೊಳ್ಳೋಣ. ಈಗ ಗುಣಿಸ್ಕೊಳ್ಳೋಣ ಮೂರರಿಂದ ಮೂರು ಸಾವಿರದ ಎಂಟುನೂರು ಮತ್ತು ಮೈನಸ್ ಆರು ವೈನ ಗುಣಿಸೋಣ. ಈಗ ಮೂವತ್ತೆಂಟು ಗುಣಿಸಿದ್ರೆ ಫಸ್ಟು ಎಂಟು ಮೂರು ಇಪ್ಪತ್ನಾಲ್ಕಕ್ಕೆ ನಾಲ್ಕು ದಶಕ ಎರಡು, ಮೂರು ಮೂರಲೆ ಒಂಬತ್ತು ಎರಡು ಹನ್ನೊಂದು, ಎರಡು ಸೊನ್ನೆ ಇದೆ. ಅಲ್ಲಿಗೆ ಹನ್ನೊಂದು ಸಾವಿರದ ನಾನ್ನೂರು ಮೈನಸ್ ಆರು ಮೂರಲೆ ಹದಿನೆಂಟು ವೈ ಪ್ಲಸ್ ಮೂವತ್ತೈದು ವೈ ಡಿವೈಡೆಡ್ ಬೈ ಏಳು is equal to ಸಾವಿರದ ಏಳ್ನೂರ ಐವತ್ತು. ಈಗ ಏಳನ್ನು ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಹನ್ನೊಂದು ಸಾವಿರದ ನಾನ್ನೂರು ನೋಡಿ, ಹದಿನೆಂಟು ವೈ ಮತ್ತು ಮೂವತ್ತೈದು ವೈ ಇದೆ. ನಾವೇನು ಮಾಡ್ಬೋದು, ಇಲ್ಲಿ ಮೂವತ್ತೈದರಲ್ಲಿ ಹದಿನೆಂಟನ್ನು ಕಳೆಯೋಣ, ಎಷ್ಟಾಗುತ್ತೆ? ಹದಿನೇಳು ಆಗುತ್ತೆ. ಹದಿನೇಳು ಪ್ಲಸ್, ಯಾಕಂದರೆ ದೊಡ್ಡ ಸಂಖ್ಯೆ ಮೂವತ್ತೈದು, ಹಂಗಾಗಿ ಹದಿನೇಳು ವೈ ಆಗುತ್ತೆ. ಈಗ ಓರೆ ಗುಣಾಕಾರ ಮಾಡಿದ್ರೆ ಸಾವಿರದ ಏಳ್ನೂರ ಐವತ್ತು ಇಂಟು ಏಳು. ಈಗ ಸಾವಿರದ ಏಳ್ನೂರ ಐವತ್ತು ಇಂಟು ಏಳು ಈ ಕಡೆ ಗುಣಿಸ್ಕೊಳ್ಳೋಣ. ಏಳೈದಲೇ ಮೂವತ್ತೈದಕ್ಕೆ ಐದು ದಶಕ ಮೂರು, ಹದಿನೇಳು ಏಳನೇ ನೂರ ಹತ್ತೊಂಬತ್ತು, ಮೂರು ನೂರ ಇಪ್ಪತ್ತ ಎರಡು, ಸೊನ್ನೆ ಇದೆ ಸೊನ್ನೆ. ಅಲ್ಲಿಗೆ ಹನ್ನೊಂದು ಸಾವಿರದ ನಾನ್ನೂರು ಪ್ಲಸ್ ಹದಿನೇಳು ವೈ is equal to ಹನ್ನೆರಡು ಸಾವಿರದ ಇನ್ನೂರ ಐವತ್ತು. ಈಗ ಹನ್ನೊಂದು ಸಾವಿರದ ನಾನ್ನೂರನ್ನು ಆ ಕಡೆ ಕಳಿಸೋಣ. ಕಳಿಸಿದ್ರೆ ಹದಿನೇಳು ವೈ is equal to ಹನ್ನೆರಡು ಸಾವಿರದ ಇನ್ನೂರ ಐವತ್ತು ಮೈನಸ್ ಹನ್ನೊಂದು ಸಾವಿರದ ನಾನ್ನೂರು. ಈಗ ಈ ಕಡೆ ಮಾಡೋಣ ನೋಡಿ, ಹನ್ನೆರಡು ಸಾವಿರದ ಇನ್ನೂರ ಐವತ್ತು ಹನ್ನೊಂದು ಸಾವಿರದ ನಾನ್ನೂರು ಕಳೆದ್ರೆ ಸೊನ್ನೆ ಐದು. ನೋಡಿರಿ, ಹನ್ನೆರಡರಲ್ಲಿ ನಾಲ್ಕು ಹೋದರೆ ಎಂಟು, ಇಲ್ಲಿ ಹನ್ನೊಂದು ಆಯಿತು, ಸೊನ್ನೆ ಬಂತು. ಅಲ್ಲಿಗೆ ಎಂಟುನೂರ ಐವತ್ತು ಬಂತು. ಹದಿನೇಳು ವೈ is equal to ಎಂಟುನೂರ ಐವತ್ತು. ಈಗ ಹೊರೆ ಗುಣಾಕಾರ ಮಾಡಿದ್ರೆ ವೈ is equal to ಎಂಟುನೂರ ಐವತ್ತು ಡಿವೈಡೆಡ್ ಬೈ ಹದಿನೇಳು. ಈಗ ವೈ is equal to ನೋಡಿ, ಹದಿನೇಳರ ಮಗ್ಗಿಯಲ್ಲಿ ಹದಿನೇಳು ಐದಲೇ ಎಂಬತ್ತೈದು, ಅಲ್ಲಿಗೆ ಎಷ್ಟು ಬಂತು? ಐವತ್ತಾಗ್ಬಿಡ್ತು ಸೊನ್ನೆ ಇರೋದ್ರಿಂದ. ಸೊ ವೈ ಬೆಲೆ ಏನು? ಐವತ್ತು. ಈ ವೈ is equal to ಐವತ್ತನ್ನು Y is equal to ಐವತ್ತನ್ನು ಸಮೀಕರಣ ಮೂರರಲ್ಲಿ ಹಾಕೋಣ. ಸಮೀಕರಣ ಮೂರರಲ್ಲಿ ಹಾಕಿದಾಗ ಸಮೀಕರಣ ಮೂರು ಏನು ಹೇಳುತ್ತೆ? ಎಕ್ಸ್ is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ವೈ ಡಿವೈಡೆಡ್ ಬೈ ಏಳು. So X is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ಇಂಟು ಐವತ್ತು ಡಿವೈಡೆಡ್ ಬೈ ಏಳು. So X is equal to ಮೂರು ಸಾವಿರದ ಎಂಟುನೂರು ಮೈನಸ್ ಆರು ಐದಲೇ ಮೂವತ್ತು ಡಿವೈಡೆಡ್ ಬೈ ಏಳು. ಮೂರು ಸಾವಿರದ ಎಂಟುನೂರಲ್ಲಿ ಮುನ್ನೂರು ಹೋದರೆ ಮೂರು ಸಾವಿರದ ಐನೂರು ಆಯಿತು, ಡಿವೈಡೆಡ್ ಬೈ ಏಳು. ಅಲ್ಲಿಗೆ ಎಕ್ಸ್ is equal to ಏಳು ಅಂದಲೇ ಏಳು ಐದಲೇ ಅದು ಅಲ್ಲಿಗೆ ಐದು ಎರಡು ಸೊನ್ನೆ. ಸೊ ಎಕ್ಸ್ ಬೆಲೆ ಏನು ಬಂತು? ಐನೂರು ಬಂತು. ಸೊ ಎಕ್ಸ್ ಅಂತಂದ್ರೆ ಏನು? ಬ್ಯಾಟ್ನ ಬೆಲೆ. ಹಂಗಾರೆ ಬ್ಯಾಟ್ನ ಬೆಲೆ ಎಷ್ಟು? ಪ್ರತಿ ಬ್ಯಾಟ್ನ ಬೆಲೆ ಐನೂರು ರೂಪಾಯಿ ಮತ್ತು ಪ್ರತಿ ಬಾಲ್ನ ಬೆಲೆ ವೈ ಐವತ್ತು ರೂಪಾಯಿ. ಇಷ್ಟು ಬರ್ತದೆ ಲೆಕ್ಕ. ನಾಲ್ಕನೇ ಲೆಕ್ಕ, ಒಂದು ನಗರದಲ್ಲಿ ಟ್ಯಾಕ್ಸಿ ಬಾಡಿಗೆಯು ಎರಡು ಭಾಗಗಳಿಂದ ಕೂಡಿದೆ. ಮೊದಲನೆಯದು ನಿಗದಿತ ಬಾಡಿಗೆ ಮತ್ತು ಎರಡನೆಯದು ಚಲಿಸಿದ ದೂರಕ್ಕೆ ಅನುಗುಣವಾಗಿ ಬಾಡಿಗೆ. ಇವೆರಡನ್ನ ಸೇರಿಸಿ ಒಟ್ಟು ಬಾಡಿಗೆ ಎನ್ನುತ್ತೇವೆ.
ಒಟ್ಟು ಬಾಡಿಗೆಯು ಹತ್ತು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐದು ರೂಪಾಯಿ ಮತ್ತು ಹದಿನೈದು ಕಿಲೋಮೀಟರ್ ಪ್ರಯಾಣಕ್ಕೆ ನೂರ ಐವತ್ತೈದು ರೂಪಾಯಿ. ಹಾಗಾದರೆ ನಿಗದಿತ ಬಾಡಿಗೆ ಮತ್ತು ಪ್ರತಿ ಕಿಲೋಮೀಟರ್ನ ಪ್ರಯಾಣ ದರಕ್ಕೆ ಬಾಡಿಗೆ ದರಗಳನ್ನು ಕಂಡುಹಿಡಿಯಿರಿ. ಒಬ್ಬ ವ್ಯಕ್ತಿ ಇಪ್ಪತ್ತೈದು ಕಿಲೋಮೀಟರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ನಾವೇನು ಬರ್ಕೊಳ್ಳೋಣ, ನಿಗದಿತ ಬಾಡಿಗೆ ಎಕ್ಸ್ ಆಗಿರಲಿ ಅಂತ ಬರ್ಕೊಳ್ಳೋಣ, ಚಲಿಸಿದ ದೂರಕ್ಕೆ ಅನುಗುಣವಾದ ಬಾಡಿಗೆ ವೈ ಆಗಿರಲಿ ಅಂತ ಬರ್ಕೊಳ್ಳೋಣ. ಈಗ ಸಮೀಕರಣದ ಪ್ರಕಾರ ಬಾಡಿಗೆ ಹತ್ತು ಕಿಲೋಮೀಟ್ರಿಗೆ ನೂರ ಐದು ರೂಪಾಯಿ ಅಂತೆ. ಫಸ್ಟು ನಿಗದಿತ ಬಾಡಿಗೆ ಅಂದರೆ ಎಕ್ಸು ಮತ್ತು ಚಲಿಸಿದ ದೂರಕ್ಕೆ ಅನುಗುಣವಾಗಿ, ಚಲಿಸಿದ ಎಷ್ಟು ದೂರ ಹತ್ತು ಕಿಲೋಮೀಟ್ರ್, ಹಂಗಾಗಿ ಹತ್ತು ವೈ, ಒಟ್ಟು ಬೆಲೆ ಎಷ್ಟಾದ್ರದ್ದು ನೂರ ಐದು ರೂಪಾಯಿ. ಸೊ ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ನೆಕ್ಸ್ಟ್ ಎರಡನೇದು ಹದಿನೈದು ಕಿಲೋಮೀಟ್ರಿಗೆ, ಹದಿನೈದು ಕಿಲೋಮೀಟ್ರ್ ಅಂದರೆ ಇದು ನಿಗದಿತ ಬಾಡಿಗೆ ಕಾಮನ್ ಎಕ್ಸು, ಆಮೇಲೆ ಹದಿನೈದು ಕಿಲೋಮೀಟ್ರ್ ಅಂದರೆ ಹದಿನೈದು ವೈ is equal to ನೂರ ಐವತ್ತೈದು ರೂಪಾಯಿ. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಸಮೀಕರಣ ಒಂದೇನಿದೆ, ಸಮೀಕರಣ ಒಂದನ್ನು ಏನಿದೆ ಸಮೀಕರಣ ಒಂದು ಎಕ್ಸ್ ಪ್ಲಸ್ ಹತ್ತು ವೈ is equal to ನೂರ ಐದು. ಇದನ್ನು ರೀರೈಟ್ ಮಾಡ್ಕೊಳ್ಳೋಣ. ಏನು ಮಾಡ್ಕೊಳ್ಳೋಣ ಅಂತಂದರೆ ಈ ಹತ್ತು ವೈನ ಆ ಕಡೆ ಕಳಿಸ್ಬಿಡೋಣ. ಕಳಿಸ್ದಾಗ ಏನಾಗುತ್ತೆ, ಎಕ್ಸ್ is equal to ನೂರ ಐದು ಮೈನಸ್ ಹತ್ತು ವೈ. ಇದನ್ನು ಸಮೀಕರಣ ಮೂರು ಅಂತ ತೆಗೆದುಕೊಳ್ಳೋಣ. ಈಗ ಮೂರನ್ನು ಎರಡರಲ್ಲಿ ಹಾಕಿದಾಗ, ಮೂರನ್ನು ಎರಡರಲ್ಲಿ ಹಾಕಿದಾಗ ಎರಡೇನು ಹೇಳುತ್ತೆ, ಎಕ್ಸ್ ಪ್ಲಸ್ ಹದಿನೈದು ವೈ is equal to ನೂರ ಐವತ್ತೈದು. ಎಕ್ಸ್ ಜಾಗದಲ್ಲಿ ಏನಾಕಬೇಕು, ನೂರ ಐದು, ನೂರ ಐದು ಮೈನಸ್ ಹತ್ತು ವೈ ಪ್ಲಸ್ ಹದಿನೈದು ವೈ is equal to ನೂರ ಐವತ್ತೈದು. ನೋಡಿ ಇಲ್ಲೆರಡು ಸಜಾತಿ ಪದ ಇದೆ. ಹದಿನೈದರಲ್ಲಿ ಹತ್ತು ಹೋದರೆ ನೂರ ಐದು ಬರ್ಕೊಳ್ಳೋಣ, ಹದಿನೈದರಲ್ಲಿ ಹತ್ತು ಹೋದರೆ ಐದು ವೈ is equal to ನೂರ ಐವತ್ತೈದು. ಈಗ ನೂರ ಐದನ್ನು is equal ಟುನಿಂದ ಆ ಕಡೆ ಕಳಿಸೋಣ. ಕಳಿಸ್ದಾಗ ಏನಾಯಿತು, ಐದು ವೈ is equal to ನೂರ ಐವತ್ತೈದು ಮೈನಸ್ ನೂರ ಐದು. ಸೊ ಐದು ವೈ is equal to ನೋಡಿ ನೂರ ಐವತ್ತೈದರಲ್ಲಿ ನೂರ ಐದು ಹೋದರೆ ಐವತ್ತಾಗತ್ತೆ. ಈಗ ಒರೆ ಗುಣಾಕಾರ ಮಾಡೋಣ. ವೈ is equal to ಐವತ್ತು ಬೈ ಐದು. ಸೊ ಐದು is equal I Y is equal to ಐದ ಒಂದಲೇ ಐದು ಹತ್ತಲೆ, ಅಲ್ಲಿ ವೈ ಬೆಲೆ ಎಷ್ಟು ಬರುತ್ತೆ, ಹತ್ತು ಬರುತ್ತೆ. ಈ ವೈ is equal to ಹತ್ತನ್ನು ವೈ is equal to ಹತ್ತನ್ನು ಮೂರರಲ್ಲಿ ಹಾಕಿದಾಗ, ಸಮೀಕರಣ ಮೂರರಲ್ಲಿ ಮೂರರಲ್ಲಿ ಹಾಕಿದಾಗ ಮೂರೇನು ಹೇಳುತ್ತೆ ಸಮೀಕರಣ, ಎಕ್ಸ್ is equal to ನೂರ ಐದು ಮೈನಸ್ ಹತ್ತು ವೈ.
ಎಕ್ಸ್ is equal to ನೂರ ಐದು ಮೈನಸ್ ಹತ್ತು ಇಂಟು ವೈ ಅಂತಂದ್ರೇನು ಹತ್ತು. So X is equal to ನೂರ ಐದು ಮೈನಸ್ ಹತ್ತತ್ತಲೇ ನೂರು. So X is equal to ನೂರ ಐದರಲ್ಲಿ ನೂರನ್ನು ಕಳೆದ್ರೆ ಐದು. ಸೊ ಇದು ಎಕ್ಸ್ನ ಬೆಲೆ. ಸೊ ಹಾಗಾಗಿ ನಿಗದಿತ ಬಾಡಿಗೆ ಎಷ್ಟು? ಎಕ್ಸ್ ಐದು ರೂಪಾಯಿ. ಚಲಿಸಿದ ದೂರಕ್ಕೆ ಅನುಗುಣವಾದ ಬಾಡಿಗೆ ವೈ ಎಷ್ಟು ರೂಪಾಯಿ? ಹತ್ತು ರೂಪಾಯಿ ಆಗತ್ತೆ. ಈಗ ನೋಡಿ, ಇನ್ನೂ ಒಂದು ಕೇಳಿದ್ದಾರೆ. ಏನು ಅಂತಂದರೆ, ಒಬ್ಬ ವ್ಯಕ್ತಿ ಇಪ್ಪತ್ತೈದು ಕಿಲೋಮೀಟ್ರ್ ದೂರವನ್ನು ಪ್ರಯಾಣಿಸಿದರೆ ನೀಡಬೇಕಾದ ಒಟ್ಟು ಬಾಡಿಗೆ ಅಂತ. ಈಗ ಫಸ್ಟು ನಿಗದಿತ ಬಾಡಿಗೆ ಎಷ್ಟು? ಎಕ್ಸು. ಎಷ್ಟು ಕಿಲೋಮೀಟ್ರು? ಇಪ್ಪತ್ತೈದು ಕಿಲೋಮೀಟ್ರ್ ಅಂತಂದರೆ ಇಪ್ಪತ್ತೈದು ವೈ ಅಂತ ಆಗತ್ತೆ ಅಲ್ವಾ? ಸೊ ಈಗ ಎಕ್ಸ್ನ ಬೆಲೆ ಹಾಕೋಣ ಇದಕ್ಕೆ. ಎಕ್ಸ್ನ ಬೆಲೆ ಎಷ್ಟು? ಎಕ್ಸ್ನ ಬೆಲೆ ಐದು ಪ್ಲಸ್ ಇಪ್ಪತ್ತೈದು, ವೈ ಅಂತಂದರೆ ಎಷ್ಟು? ಹತ್ತು. ಸೊ ಅಲ್ಲಿಗೆ ಐದು ಪ್ಲಸ್ ಇಪ್ಪತ್ತೈದು ಹತ್ತಲೇ ಇನ್ನೂರೈವತ್ತು, ಇನ್ನೂರೈವತ್ತಕ್ಕೆ ಐದನ್ನು ಕೂಡಿದ್ರೆ ಇನ್ನೂರೈವತ್ತೈದು. ಸೊ ಹಾಗಾಗಿ ಇದೇನೋ ರು. ಹಾಗಾಗಿ ಒಬ್ಬ ವ್ಯಕ್ತಿ ಇಪ್ಪತ್ತೈದು ಕಿಲೋಮೀಟ್ರು ದೂರವನ್ನು ಪ್ರಯಾಣಿಸಿದರೆ ಅವನು ನೀಡಬೇಕಾದ ಒಟ್ಟು ಬಾಡಿಗೆ ಎಷ್ಟು? ಇನ್ನೂರ ಐವತ್ತೈದು ಅಂತ ಬರೆದ್ರೆ ಇಲ್ಲಿಗೆ ಲೆಕ್ಕ ಮುಗಿಯುತ್ತೆ. ನೋಡಿ, ಈ ರೀತಿ ಬರೆದ್ರೆ ಈ ಲೆಕ್ಕ ಮುಗಿಯುತ್ತೆ. ಐದನೇ ಲೆಕ್ಕ, ಒಂದು ಭಿನ್ನರಾಶಿಯ ಅಂಶ ಮತ್ತು ಛೇದಗಳು ಎರಡಕ್ಕೂ ಎರಡನ್ನು ಸೇರಿಸಿದರೆ ಆ ಭಿನ್ನರಾಶಿ ಒಂಬತ್ತು ಬೈ ಹನ್ನೊಂದು ಅಂದರೆ ಹನ್ನೊಂದನೇ ಒಂಬತ್ತಾಗತ್ತೆ. ಅದೇ ಅಂಶ ಮತ್ತು ಛೇದಗಳಿಗೆ ಎರಡಕ್ಕೂ ಮೂರನ್ನು ಸೇರಿಸಿದ್ರೆ ಐದು ಬೈ ಆರು ಆಗುತ್ತೆ, ಅಂದರೆ ಆರನೇ ಐದು ಆಗುತ್ತೆ. ಆ ಭಿನ್ನರಾಶಿಯನ್ನು ಕಂಡುಹಿಡಿ ಅಂತ ಕೊಟ್ಟಿದ್ದಾರೆ. ಈಗ ನಾವು ಭಿನ್ನರಾಶಿಯ ಅಂಶವನ್ನು ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ, ಭಿನ್ನರಾಶಿಯ ಛೇದ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಈಗ ಸಮೀಕರಣದ ಪ್ರಕಾರ ನೋಡಿ, ಭಿನ್ನರಾಶಿ ಅಂಶ ಮತ್ತು ಛೇದ ಎರಡಕ್ಕೂ ಎರಡನ್ನು ಸೇರಿಸ್ಬೇಕಂತೆ. ಫಸ್ಟು ಅಂಶ ಏನು ಎಕ್ಸು, ಛೇದ ಏನು ವೈ, ಇದಕ್ಕೆ ಎರಡನ್ನು ಸೇರಿಸ್ಬೇಕು, ಇದಕ್ಕೂ ಎರಡನ್ನು ಸೇರಿಸ್ಬೇಕು. ಸೇರಿಸಿದ್ರೆ ಏನಾಗುತ್ತಂತೆ? ಒಂಬತ್ತು ಬೈ ಹನ್ನೊಂದು ಆಗುತ್ತಂತೆ. ಈಗ ನಾವೇನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಅಲ್ಲಿಗೆ ಇದು ಹನ್ನೊಂದು ಇಂಟು ಎಕ್ಸ್ ಪ್ಲಸ್ ಎರಡು, ಇದು ಒಂಬತ್ತು ಇಂಟು ವೈ ಪ್ಲಸ್ ಎರಡು ಆಗುತ್ತೆ. ಈಗ ಹನ್ನೊಂದು ಇಂಟು ಎಕ್ಸ್ ಹನ್ನೊಂದು ಎಕ್ಸ್ ಪ್ಲಸ್ ಹನ್ನೊಂದೆರಡಲೆ ಇಪ್ಪತ್ತೆರಡು is equal to ಒಂಬತ್ತು ಇಂಟು ವೈ ಒಂಬತ್ತು ವೈ ಪ್ಲಸ್ ಒಂಬತ್ತ ಎರಡಲೆ ಹದಿನೆಂಟು. ಈಗ ಏನು ಮಾಡೋಣ ಅಂತಂದರೆ ಈ ಸಂಖ್ಯೆಗಳನ್ನು ಈ ಕಡೆ ಹಾಕ್ಬಿಡೋಣ. ಅಲ್ಲಿಗೆ ಹನ್ನೊಂದು ಎಕ್ಸ್ is equal to ಒಂಬತ್ತು ವೈ ಪ್ಲಸ್ ಹದಿನೆಂಟು ಮೈನಸ್ ಇಪ್ಪತ್ತೆರಡು, ಈ ಪ್ಲಸ್ ಇಪ್ಪತ್ತೆರಡು ಇದೆ, ಆ ಕಡೆ ಹೋದರೆ ಮೈನಸ್ ಇಪ್ಪತ್ತೆರಡು ಆಗುತ್ತೆ. ಹನ್ನೊಂದು ಎಕ್ಸ್ is equal to ಒಂಬತ್ತು ವೈ, ಇಪ್ಪತ್ತೆರಡರಲ್ಲಿ ಹದಿನೆಂಟು ಹೋದರೆ ನಾಲ್ಕು, ಎಂಥ ನಾಲ್ಕು? ಮೈನಸ್ ನಾಲ್ಕು. ಈಗ ಹೊರೆ ಗುಣಾಕಾರ ಮಾಡೋಣ. ಎಕ್ಸ್ is equal to ಒಂಬತ್ತು ವೈ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಹನ್ನೊಂದು. ಇದನ್ನು ಸಮೀಕರಣ ಒಂದು.
ಈಗ ನೆಕ್ಸ್ಟ್ ಎರಡು ಕೊಟ್ಟಿದ್ದಾರೆ ನೋಡಿ. ಅದೇ ಅಂಶ ಮತ್ತು ಛೇದಕ್ಕೆ ಮೂರನ್ನು ಸೇರಿಸಿದಾಗ ಅಂತ. ಅಂಶ ಏನು ಎಕ್ಸು, ಛೇದ ಏನು ವೈ, ಎರಡಕ್ಕೂ ಮೂರನ್ನು ಸೇರಿಸ್ಬೇಕಂತೆ. ಎಕ್ಸ್ ಪ್ಲಸ್ ಮೂರು ವೈ ಪ್ಲಸ್ ಮೂರು ಎಷ್ಟಾಗುತ್ತಂತೆ, ಅದರ ಬೆಲೆ ಐದು ಬೈ ಆರು ಆಗುತ್ತೆ. ಇದನ್ನು ಅದೇ ರೀತಿ ಓರೆ ಗುಣಾಕಾರ ಮಾಡಬೇಕಾಗತ್ತೆ. ಅಲ್ಲಿಗೆ ಆರು ಇಂಟು ಎಕ್ಸ್ ಪ್ಲಸ್ ಮೂರು is equal to ಐದು ಇಂಟು ವೈ ಪ್ಲಸ್ ಮೂರು. ಈಗ ಆರು ಇಂಟು ಎಕ್ಸ್ ಆರು ಎಕ್ಸ್ ಪ್ಲಸ್ ಆರು ಮೂರಲೆ ಹದಿನೆಂಟು, ಐದು ಇಂಟು ವೈ ಐದು ವೈ ಪ್ಲಸ್ ಐದು ಮೂರಲೆ ಹದಿನೈದು. ಈಗೇನು ಮಾಡೋಣ, ಚರಾಕ್ಷರಗಳನ್ನು ಒಂದು ಕಡೆ ಬರ್ಕೊಳ್ಳೋಣ, ಸ್ಥಿರಾಂಕವನ್ನು ಒಂದು ಕಡೆ ಬರ್ಕೊಳ್ಳೋಣ. ಅಂದರೆ ಐದು ವೈ ಈ ಕಡೆ ಬರುತ್ತೆ, ಅಲ್ಲಿಗೆ ಆರು ಎಕ್ಸ್ ಮೈನಸ್ ಐದು ವೈ, ಇಲ್ಲಿ ಹದಿನೈದು, ಹದಿನೆಂಟು ಆ ಕಡೆ ಹೋದರೆ ಮೈನಸ್ ಹದಿನೆಂಟು ಆಗುತ್ತೆ. ಈಗ ಆರು ಎಕ್ಸಲ್ಲಿ ಐದು ವೈ ಹೋಗೋದಿಲ್ಲ ಅದು, ಹಾಗಾಗಿ ಈಗ ಏನು ಮಾಡೋಣ, ಆರು ಎಕ್ಸ್ ಮೈನಸ್ ಐದು ವೈ, ಹದಿನೆಂಟರಲ್ಲಿ ಹದಿನೈದು ಹೋದರೆ ಮೂರು, ಎಂಥ ಮೂರು, ಮೈನಸ್ ಮೂರು. ಇದನ್ನು ನಾವೇನು ಮಾಡೋಣ, ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗ ಸಮೀಕರಣ ಎರಡರಲ್ಲಿ ಸಮೀಕರಣ ಎರಡರಲ್ಲಿ ಒಂದನ್ನು ಹಾಕಿದಾಗ ಒಂದನ್ನು ಹಾಕಿದಾಗ ಎರಡೇನು ಹೇಳುತ್ತೆ, ಆರು ಎಕ್ಸ್ ಮೈನಸ್ ಐದು y is equal to minus ಮೂರು ಅಂತ ಹೇಳುತ್ತೆ. ಅಲ್ಲಿಗೆ ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು, ಸಮೀಕರಣ ಒಂದನ್ನು ಹಾಕಬೇಕು. ಅದೇನು ಹೇಳುತ್ತೆ, ಒಂದು ಒಂಬತ್ತು ವೈ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಹನ್ನೊಂದು ಮೈನಸ್ ಐದು y is equal to minus ಮೂರು. ಈಗ ಇಲ್ಲೇನೂ ಇಲ್ಲ ಅಂತಂದರೆ ಒಂದಿದೆ ಅಂತ ಅರ್ಥ. ಹಂಗಾಗಿ ಲಾಸಾಹ ಎಷ್ಟಾಗತ್ತೆ, ಹನ್ನೊಂದಾಗತ್ತೆ. ಇಲ್ಲಿ ನಾವು ಏನು ಮಾಡ್ಬೋದು, ಓರೆ ಗುಣಾಕಾರ ಮಾಡ್ಬೋದು ಈ ರೀತಿ. ಅಲ್ಲಿಗೆ ಆರು ಇಂಟು ಒಂಬತ್ತು ವೈ ಮೈನಸ್ ನಾಲ್ಕು ಮೈನಸ್ ಹನ್ನೊಂದೈದಲೆ ಐವತ್ತೈದು y is equal to minus ಮೂರು. ಈಗೇನು ಮಾಡೋಣ, ಈ ಹನ್ನೊಂದನ್ನು ಈ ಕಡೆ ಓರೆ ಗುಣಾಕಾರ ಮಾಡೋಣ, ಈ ಆರರಿಂದ ಇದನ್ನು ಗುಣಿಸೋಣ. ಅಲ್ಲಿಗೆ ಒಂಬತ್ತಾರಲೆ ಐವತ್ನಾಲ್ಕು ವೈ ಮೈನಸ್ ನಾಲ್ಕಾರಲೆ ಇಪ್ಪತ್ನಾಲ್ಕು ಮೈನಸ್ ಐವತ್ತೈದು y is equal to minus ಮೂರು ಇಂಟು ಹನ್ನೊಂದು. ಅಲ್ಲಿಗೆ ನೋಡಿ, ಈ ಕಡೆ ಸಜಾತಿ ಪದಗಳನ್ನು ಒಂದು ಕಡೆ ಬರ್ಕೊಳ್ಳೋಣ. ಐವತ್ನಾಲ್ಕು ವೈ ಮೈನಸ್ ಐವತ್ತೈದು ವೈ ಮೈನಸ್ ಇಪ್ಪತ್ನಾಲ್ಕು is equal to ಹನ್ನೊಂದು ಮೂರಲೆ ಮೂವತ್ತ್ಮೂರು, ಚಿಹ್ನೆ ಮೈನಸ್ ಇರೋದ್ರಿಂದ ಮೈನಸ್ ಮೂವತ್ತ್ಮೂರು. ಈಗ ಐವತ್ತೈದರಲ್ಲಿ ಐವತ್ನಾಲ್ಕು ಹೋದರೆ ಒಂದು ವೈ, ಕಾರಣ ದೊಡ್ಡ ಸಂಖ್ಯೆ ಐವತ್ತೈದು, ಐವತ್ತೈದರ ಪಕ್ಕ ಒಂದಿದೆ, ಹಾಗಾಗಿ ಮೈನಸ್ ಒಂದು ವೈ. ಈ ಇಪ್ಪತ್ನಾಲ್ಕನ್ನು ಈ ಕಡೆ ಕಳಿಸ್ಬಿಡೋಣ. ಆಗ ನೋಡಿ ಮೈನಸ್ ಮೂವತ್ತ್ಮೂರು, ಮೈನಸ್ ಇಪ್ಪತ್ನಾಲ್ಕು ಆ ಕಡೆ ಹೋದರೆ ಪ್ಲಸ್ ಇಪ್ಪತ್ನಾಲ್ಕು ಆಗುತ್ತೆ. ಈಗ minus y is equal to ಇಪ್ಪತ್ನಾಲ್ಕರಲ್ಲಿ ಮೂವತ್ತ್ಮೂರು ಹೋದರೆ ಅಥವಾ ಮೂವತ್ತ್ಮೂರರಲ್ಲಿ ಇಪ್ಪತ್ನಾಲ್ಕು ಹೋದರೆ ಒಂಬತ್ತಾಗುತ್ತೆ. ಎಂಥ ಒಂಬತ್ತು? ಮೈನಸ್ ಒಂಬತ್ತು. ಕಾರಣ ದೊಡ್ಡ ಸಂಖ್ಯೆ ಮೂವತ್ತ್ಮೂರು ಇದೆ, ಮೂವತ್ತ್ಮೂರು ಪಕ್ಕ ಮೈನಸ್ ಇದೆ, ಇಲ್ಲೂ ಇಲ್ಲೂ ಮೈನಸ್, ಎರಡೂ ಕಡೆ ಮೈನಸ್ ಇರೋದ್ರಿಂದ ವೈ is equal to ಒಂಬತ್ತಾಗತ್ತೆ. Y is equal to ಒಂಬತ್ತು. ಈಗ ವೈ is equal to ಒಂಬತ್ತನ್ನು Y is equal to ಒಂಬತ್ತನ್ನು ಸಮೀಕರಣ ಒಂದರಲ್ಲಿ ಹಾಕಿದಾಗ ಸಮೀಕರಣ ಒಂದರಲ್ಲಿ ಹಾಕಿದಾಗ ಒಂದೇನು ಹೇಳುತ್ತೆ? ಎಕ್ಸ್ is equal to ಒಂಬತ್ತು ವೈ ಮೈನಸ್ ನಾಲ್ಕು ಡಿವೈಡೆಡ್ ಬೈ ಹನ್ನೊಂದು ಅಂತ ಹೇಳುತ್ತೆ. ಅಲ್ಲಿಗೆ ಎಕ್ಸ್ is equal to ಒಂಬತ್ತು, ವೈ ಜಾಗದಲ್ಲಿ ಏನು ಹಾಕಬೇಕು? ಒಂಬತ್ತು ಮೈನಸ್ ನಾಲ್ಕು ಡಿವೈಡೆಡ್ ಬೈ ಹನ್ನೊಂದು. ಅಲ್ಲಿಗೆ ಎಕ್ಸ್ is equal to ಒಂಬತ್ತೊಂಬತ್ತಲೆ ಎಂಬತ್ತೊಂದು ಮೈನಸ್ ನಾಲ್ಕು ಡಿವೈಡೆಡ್ ಬೈ ಹನ್ನೊಂದು. ಅಲ್ಲಿಗೆ ಎಕ್ಸ್ is equal to ಎಂಬತ್ತೊಂದರಲ್ಲಿ ನಾಲ್ಕು ಹೋದರೆ ಎಪ್ಪತ್ತೇಳು ಆಗುತ್ತೆ. ಎಪ್ಪತ್ತೇಳು ಡಿವೈಡೆಡ್ ಬೈ ಹನ್ನೊಂದು. ಅಲ್ಲಿಗೆ ಹನ್ನೊಂದನ್ನು ಎಪ್ಪತ್ತೇಳಕ್ಕೆ ಭಾಗಿಸಿದ್ರೆ ಹನ್ನೊಂದು ಏಳೇ. ಸೊ ಅಲ್ಲಿಗೆ ಎಕ್ಸ್ ಏನು ಬರುತ್ತೆ? ಎಕ್ಸ್ ಬೆಲೆ ಏಳು ಬರುತ್ತೆ. ಎಕ್ಸ್ is equal to ಏಳು. ಸೊ ಹಾಗಾಗಿ ಇಲ್ಲೇನು ಬರ್ಕೊಳ್ಳೋಣ, ಅಂಶ ಎಕ್ಸ್ is equal to ಏಳು ಆಗುತ್ತೆ, ಛೇದ ವೈ is equal to ಒಂಬತ್ತಾಗುತ್ತೆ. ಅದನ್ನು ನಾನು ಮುಂದಿನ ಪೇಜಲ್ಲಿ ಬರ್ಕೊಳ್ತೀನಿ. ಸೊ ನೋಡಿ, ಅಂಶ ಎಕ್ಸ್ is equal to ಏಳು, ಛೇದ ವೈ is equal to ಒಂಬತ್ತು. ಸೊ there for ನಮಗೆ ಬೇಕಾದಂಥ ಭಿನ್ನರಾಶಿ ಏನು? ಭಿನ್ನರಾಶಿ is equal to X by Y. X ಅಂತಂದ್ರೆ ಏನು? ಏಳು, ವೈ ಛೇದ ಏನು? ಒಂಬತ್ತು. ಸೊ ಹಂಗಾಗಿ ನಮಗೆ ಬೇಕಾದಂಥ ಭಿನ್ನರಾಶಿ ಏಳು ಬೈ ಒಂಬತ್ತು ಅಥವಾ ಒಂಬತ್ತನೇ ಏಳು ಅನ್ನೋದಾಗಿದೆ. ಆರನೇ ಲೆಕ್ಕ, ಐದು ವರ್ಷಗಳ ಬಳಿಕ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಮೂರರಷ್ಟಾಗುತ್ತದೆ. ಐದು ವರ್ಷಗಳ ಹಿಂದೆ ಜೇಕಬ್ರ ವಯಸ್ಸು ಅವರ ಮಗನ ವಯಸ್ಸಿನ ಏಳರಷ್ಟಿತ್ತು. ಅವರಿಬ್ಬರ ಈಗಿನ ವಯಸ್ಸು ಎಷ್ಟು ಅಂತ. ಈಗ ನಾವೇನು ಮಾಡೋಣ, ಜೇಕಬ್ರ ವಯಸ್ಸು ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ, ಅವನ ಮಗನ ವಯಸ್ಸು ವೈ ಆಗಿರಲಿ ಅಂತ ಬರ್ಕೊಳ್ಳೋಣ. ನೋಡಿ, ತಂದೆ ಜೇಕಬ್ರ ವಯಸ್ಸು ಎಕ್ಸ್ ಆಗಿರಲಿ, ಅವರ ಮಗನ ವಯಸ್ಸು ವೈ ಆಗಿರಲಿ ಅಂತ ಬರ್ಕೊಂಡ್ವಿ. ಈಗ ನಾವೇನು ಮಾಡೋಣ, ಒಂದು ಕಡೆ ಐದು ವರ್ಷಗಳ ನಂತರ ಅಂತ ಬರ್ಕೊಳ್ಳೋಣ. ಯಾಕೆಂದರೆ ಐದು ವರ್ಷಗಳ ನಂತರ ಅಂದರೆ ಮತ್ತೆ ಐದು ವರ್ಷಗಳ ನಂತರ ಒಂದು, ಮತ್ತು ಐದು ವರ್ಷಗಳ ಈಗ ಐದು ವರ್ಷಗಳ ನಂತರ ಅಂತ ಬರ್ಕೊಳ್ಳೋಣ. ಕಾರಣ ಐದು ವರ್ಷಗಳ ಹಿಂದೆ, ಐದು ವರ್ಷಗಳ ಬಳಿಕ ಅಂತ ಇರೋದ್ರಿಂದ ಐದು ವರ್ಷಗಳ ನಂತರ, ನಂತರ ಈ ಕಡೆ ಐದು ವರ್ಷಗಳ ಹಿಂದೆ, ಐದು ವರ್ಷಗಳ ಹಿಂದೆ. ಸೊ ಈಗ ಐದು ವರ್ಷಗಳ ನಂತರ ತಂದೆಯ ವಯಸ್ಸೆಷ್ಟು? ಈಗ ಎಕ್ಸು. ಐದು ವರ್ಷ ಆದಮೇಲೆ ಎಕ್ಸ್ ಪ್ಲಸ್ ಐದು ಆಗುತ್ತೆ. ಈಗ ಮಗನ ವಯಸ್ಸು ಈಗ ಎಕ್ಸು, ಐದು ವರ್ಷ ಆದಮೇಲೆ ಐದು ವೈ ಅಂತ ಆಗತ್ತೆ. ಈಗ ಐದು ವರ್ಷಗಳ ಹಿಂದೆ ಅಂತಂದರೆ ಎಕ್ಸ್ ಮೈನಸ್ ವೈ, ಯಾವುದು ಜೇಕಬ್ದು, ಮಗಂದು ಈಗ ವೈ ಐದು ವರ್ಷಗಳ ಅಂತಂದರೆ ವೈ ಮೈನಸ್ ಐದು ಅಂತ ಆಗತ್ತೆ. ಈಗ ನೆಕ್ಸ್ಟ್ ಏನು ಇಲ್ಲೇನು ಕೊಟ್ಟಿದ್ದಾರೆ ನೋಡ್ರಿ, ಜೇಕಬ್ರ ವಯಸ್ಸು ಅವನ ಮಗನ ವಯಸ್ಸಿನ ಮೂರರಷ್ಟು ಆಗುತ್ತದೆ ಅಂತ ಕೊಟ್ಟಿದ್ದಾರೆ. ಐದು ವರ್ಷಗಳ ಬಳಿಕ ಅಂತ ಇರೋದ್ರಿಂದ ಜೇಕಬ್ನ ವಯಸ್ಸೆಷ್ಟು? ಎಕ್ಸ್ ಪ್ಲಸ್ ಐದು, ಮಗನ ವಯಸ್ಸಿಗಿಂತ ಎಷ್ಟರಷ್ಟಾಗುತ್ತೆ? ಮೂರು ಪಟ್ಟಾಗುತ್ತಂತೆ. ಸೊ ಹಂಗಾಗಿ ಮೂರು ಇಂಟು ವೈ ಪ್ಲಸ್ ಐದು ಅಂತ ಆಗತ್ತೆ. ಇನ್ನು ಐದು ವರ್ಷಗಳ ಹಿಂದೆ ನೋಡಿ, ಐದು ವರ್ಷಗಳ ಹಿಂದೆ ಜೇಕಬ್ಗೆ ವಯಸ್ಸು ಎಷ್ಟಿರುತ್ತೆ? ಎಕ್ಸ್ ಮೈನಸ್ ಐದು, ಅದು ಎಷ್ಟಾಗತ್ತಂತೆ? ಅವನ ಮಗನ ವಯಸ್ಸಿನ ಏಳರಷ್ಟು. ಏಳು ಅಂತಂದರೆ ಏಳು ಇಂಟು ವೈ ಮೈನಸ್ ಐದು ಆಗತ್ತೆ.
ಈಗ ಇದನ್ನು ಸಾಲ್ವ್ ಮಾಡೋಣ. ಎಕ್ಸ್ ಪ್ಲಸ್ ಐದು is equal to ಮೂರು ಇಂಟು ವೈ ಮೂರು ವೈ ಪ್ಲಸ್ ಐದು ಮೂರಲೆ ಹದಿನೈದು. ನೆಕ್ಸ್ಟ್ ಇದು x minus y is equal to ಏಳು ಇಂಟು ವೈ ಏಳು ವೈ ಮೈನಸ್ ಏಳು ಐದಲೆ ಮೂವತ್ತೈದು. ಅದೇ ರೀತಿ ಇಲ್ಲಿ ಐದನ್ನು is equal ಟುನಿಂದ ಆ ಕಡೆ ಕಳಿಸ್ಬಿಡೋಣ. ಆಗ ಎಕ್ಸ್ is equal to ಮೂರು ವೈ ಪ್ಲಸ್ ಹದಿನೈದು ಮೈನಸ್ ಐದು. ಈಗ ಎಕ್ಸ್ is equal to ಮೂರು ವೈ, ಹದಿನೈದರಲ್ಲಿ ಐದು ಹೋದರೆ ಹತ್ತಾಗುತ್ತೆ. ಇದನ್ನು ಸಮೀಕರಣ ಒಂದು ಅಂತ ತೆಗೆದುಕೊಳ್ಳೋಣ. ಇಲ್ಲಿ ಏನು ಮಾಡೋಣ ನೋಡಿ, ಏಳು ವೈಯನ್ನು ಈ ಕಡೆ ಕಳಿಸೋಣ, ಐದನ್ನು ಆ ಕಡೆ ಕಳಿಸೋಣ. ಅಂದರೆ ಚರಾಕ್ಷರಗಳನ್ನು ಒಂದು ಕಡೆ, ಏಳು ವೈ ಈ ಕಡೆ ಬಂದರೆ ಮೈನಸ್ ಏಳು y minus is equal to minus ಮೂವತ್ತೈದು, ಐದು ಆ ಕಡೆ ಹೋದರೆ ಮೈನಸ್ ಐದು ಇದೆ, ಸೊ ಪ್ಲಸ್ ಐದು ಆಯಿತು. ಸೊ ಎಕ್ಸ್ ಮೈನಸ್ ಏಳು ವೈ is equal to ಮೂವತ್ತೈದರಲ್ಲಿ ಐದು ಹೋದರೆ ಮೂವತ್ತು. ಚಿಹ್ನೆ ದೊಡ್ಡದು ಯಾವುದು? ಮೂವತ್ತೈದು. ಮೂವತ್ತೈದರ ಪಕ್ಕ ಮೈನಸ್ ಇದೆ, ಹಾಗಾಗಿ ಮೈನಸ್ ಮೂವತ್ತಾಗುತ್ತೆ. ಇದನ್ನು ಸಮೀಕರಣ ಎರಡು ಅಂತ ತೆಗೆದುಕೊಳ್ಳೋಣ. ಈಗೇನು ಮಾಡೋಣ, ಒಂದನ್ನು ಸಮೀಕರಣ ಒಂದನ್ನು ಎರಡರಲ್ಲಿ ಹಾಕಿದಾಗ ಎರಡರಲ್ಲಿ ಹಾಕಿದಾಗ ಸೊ ಏನು ಹೇಳುತ್ತೆ ಸಮೀಕರಣ ಎರಡು? ಎಕ್ಸ್ ಮೈನಸ್ ಏಳು y is equal to minus ಮೂವತ್ತು. ಎಕ್ಸ್ ಜಾಗದಲ್ಲಿ ಏನು ಹಾಕಬೇಕು? ಮೂರು ವೈ ಪ್ಲಸ್ ಹತ್ತು ಮೈನಸ್ ಏಳು y is equal to minus ಮೂವತ್ತು. ಈಗ ನೋಡಿ, ಸಜಾತಿ ಪದಗಳನ್ನು ಒಂದು ಕಡೆ ಬರ್ಕೊಳ್ಳೋಣ. ಇಲ್ಲಿ ಮೂರು ವೈ ಇದೆ, ಮೈನಸ್ ಏಳು ವೈ ಪ್ಲಸ್ ಹತ್ತು is equal to minus ಮೂವತ್ತು. ಈಗ ಏಳು ವೈನಲ್ಲಿ ಮೂರು ವೈ ಹೋದರೆ ಮೈನಸ್ ನಾಲ್ಕು ವೈ ಆಯಿತು. ಈ ಹತ್ತನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಕಳಿಸಿದಾಗ ಮೈನಸ್ ಮೂವತ್ತು, ಹತ್ತು ಆ ಕಡೆ ಹೋದರೆ ಮೈನಸ್ ಹತ್ತಾಗತ್ತೆ. ಸೊ ಅಲ್ಲಿಗೆ ಮೈನಸ್ ನಾಲ್ಕು y is equal to minus ಮೂವತ್ತು ಮೈನಸ್ ಹತ್ತು ಕೂಡಿದ್ರೆ ಮೈನಸ್ ನಲವತ್ತಾಗತ್ತೆ. ಈಗ ಓರೆ ಗುಣಾಕಾರ ಮಾಡಿದ್ರೆ y is equal to minus ನಲವತ್ತು ಡಿವೈಡ್ ಬೈ ಮೈನಸ್ ನಾಲ್ಕು. ಸೊ ಅಲ್ಲಿಗೆ y is equal to minus minus cancel ಆಗಿ ನಾಲ್ಕು ಹತ್ತಲೇ ನಲವತ್ತು. ಸೊ ವೈ ಬೆಲೆ ಎಷ್ಟು ಬರುತ್ತೆ? ಹತ್ತು ಬರುತ್ತೆ. So y is equal to ಹತ್ತನ್ನು ವೈ is equal to ಹತ್ತನ್ನು ಒಂದರಲ್ಲಿ ಹಾಕಿದಾಗ, ಸೊ ಒಂದರಲ್ಲಿ ಹಾಕಿದಾಗ ಒಂದೇನು ಹೇಳುತ್ತೆ? ಎಕ್ಸ್ is equal to ಮೂರು ವೈ ಪ್ಲಸ್ ಹತ್ತು. ಎಕ್ಸ್ is equal to ಮೂರು, ವೈ ಜಾಗದಲ್ಲಿ ಏನು ಹಾಕೋಣ? ಹತ್ತು ಹಾಕೋಣ, ಪ್ಲಸ್ ಹತ್ತು. ಎಕ್ಸ್ is equal to ಮೂರು ಹತ್ತಲೆ ಮೂವತ್ತು ಪ್ಲಸ್ ಹತ್ತು. So x is equal to ಮೂವತ್ತು ಪ್ಲಸ್ ಹತ್ತು ಕೂಡಿದ್ರೆ ನಲವತ್ತಾಯಿತು. ಸೊ ಹಾಗಾಗಿ ಜೇಕಬ್ನ ಈಗಿನ ವಯಸ್ಸು ಎಕ್ಸ್ ಏನ ಎಕ್ಸ್ ಅಂತ ತೆಗೆದುಕೊಂಡಿವಿ, ಅದೆಷ್ಟು? ನಲವತ್ತು ವರ್ಷ. ಅದೇ ರೀತಿ ಅವನ ಮಗನ ವಯಸ್ಸು ವೈ ಅಂತ ತೆಗೆದುಕೊಂಡಿವಿ, ಅದೆಷ್ಟು? ಹತ್ತು ವರ್ಷ ಅಂತ ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ.